ಅರಸೀಕೆರೆ ತಾಲೂಕು ಬಾಣಾವರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಆಗಮಿಸಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿದರು.
ಹಣಕಾಸಿನ ಆಯೋಗಕ್ಕೆ ಹೋಲಿಕೆ ಮಾಡಿದಾಗ ನಮಗೆ ಸುಮಾರು ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ ರೂಪಾಯಿಗಳ ಅನ್ಯಾಯ. ಅದಲ್ಲದೆ ವಿಶೇಷ ಅನುದಾನ ವಿಶೇಷ ಅನುದಾನ ನಮಗೆ ತೆರಿಗೆ. ನಾವು ಪುಟ್ಟಣ್ಣ ಅಂತಕ್ಕಂಥ ಅಭ್ಯರ್ಥಿಯನ್ನ ನಾವು ನಿಲ್ಲಿಸಿದ್ದು, ಅವರಿಬ್ಬರು ಸೇರಿ ರಂಗನಾಥ್ ಅವರನ್ನ ನಿಲ್ಲಿಸಿದ್ರು. ಆ ರಂಗನಾಥನನ್ನ ಸುಮಾರು ಒಂದೂವರೆ ಸಾವಿರ ಮತಗಳ ಅಂತರದಿಂದ ಸೋಲಿಸಿ ಪುಟ್ಟಣ್ಣ ಐದನೇ ಬಾರಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದಾರೆ. ಮಿಸ್ಟರ್ ಕುಮಾರಸ್ವಾಮಿ, ಮಿಸ್ಟರ್ ಬಸವರಾಜ ಬೊಮ್ಮಾಯಿ, ಅಶೋಕ, ಅನೇಕ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಕನಿಷ್ಠ ಇಪ್ಪತ್ತು ಸ್ಥಾನಗಳನ್ನ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಹಾಸನದಲ್ಲಿ ಹಾಸನದಲ್ಲಿ ಏನ್ ರಾಜಣ್ಣ, ಶಿವಲಿಂಗೇಗೌಡ, ಹ? ಅರುಣ್, ಆನಂದ, ಕೇಂದ್ರ ಸರ್ಕಾರದವರು ಒಪ್ಕೊಂಡಿದ್ದಾರೆ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನ ಮುನ್ನೂರು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡ್ತೀವಿ ಈ ವರ್ಷ ಅಂತೇಳಿ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರು. ಇವತ್ತಿನವರೆಗೆ ಒಂದು ರೂಪಾಯಿ ಬಂದಿಲ್ಲ. ಇದನ್ನ ಹೇಳಿದ್ರೆ ಅವ್ರಿಗೆ ಕೋಪ. ನೀವು ಸರಿಯಾದ ರೀತಿಯಲ್ಲಿ ಬಸ್ ಕುಮಾರಸ್ವಾಮಿ.